ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀವಿ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ತೋಯಿಸಿದ ಮಂಡಕ್ಕಿ ಅಂತ ಮಾಡೋಣ ಅಂತ. ಅಂದರೆ ಈ ಕಡೆ ಎಲ್ಲ ಚುರುಮುರಿ ಅಂತಾರೆ, ನಮ್ಮ ಕಡೆ ಮಂಡಕ್ಕಿ ಅಂತಾರೆ. ಅದನ್ನು ಮಂಡಕ್ಕಿ, ತೋಯಿಸಿದ ಮಂಡಕ್ಕಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. ಮೊದಲಿಗೆ ಮಂಡಕ್ಕಿ ನೆನೆಸಿಟ್ಕೊಂಡಿದ್ದೀನಿ. ನೀರಿಗೆ ಹಾಕಿ ಒಂದು ಸ್ವಲ್ಪ ಹೊತ್ತಷ್ಟೇ ನೀರಲ್ಲಿ ಹಾಕಿ ಹಿಂಡಿ ತೊಗೊಂಡಿದ್ದೀನಿ, ನೆನೆಸಿಟ್ಕೊಂಡಿದ್ದೀನಿ ಆಲ್ರೆಡಿ. ಈಗ ಮಾಡೋ ವಿಧಾನ ತೋರಿಸ್ತೀನಿ ಫ್ರೆಂಡ್ಸ್. ಈಗ ಬಾಣಲಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಎಣ್ಣೆ ಹಾಕ್ಕೊಳ್ಳೋಣ. ಈಗ ಬಾಣಲಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಎಣ್ಣೆ ಹಾಕೋಣ. ಅಂದರೆ ಅರ್ಜೆಂಟಾಗಿ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಬೇಗ ಏನಾದ್ರು ತಿಂಡಿ ಮಾಡಬೇಕಪ್ಪ ಬೆಳಗ್ಗೆನೆ ಅಂತಂದರೆ ಈ ರೀತಿ ಮಾಡ್ಬೋದು ನೋಡಿ, ಬೇಗ ಆಗುತ್ತೆ. ಈಗ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಕಾದಿದೆ. ಈಗ ಸಾಸಿವೆ ಹಾಕ್ಕೊತೀನಿ. ಈಗ ಸ್ವಲ್ಪ ಜೀರಿಗೆ ಹಾಕ್ಕೊಂಡೆ. ನಾನಿಲ್ಲಿ ಆಲ್ರೆಡಿ ಎಲ್ಲ ಹೆಚ್ಚಿಟ್ಕೊಂಡು ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಈಗ ಮೊದಲಿಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ, ಆಮೇಲೆ ಕರಿಬೇವು ಹಾಕೋಣ. ಕಡಲೆಬೇಳೆ ಹಾಕ್ಕೊತೀನಿ. ಈಗ ಕರಿಬೇವು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಅಂದರೆ ಬೆಳಗಿನ ತಿಂಡಿಗೆ ಬೇಗ ಒಂದು ಐದು ನಿಮಿಷದೊಳಗಾಗುತ್ತೆ. ಬ್ಯಾಚುಲರ್ಸ್ ಆದರೆ ಬೇಗ ಮಾಡ್ಕೊಬೋದು. ಈಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಎಲ್ಲ ಬೇಗ ತಕ್ಷಣ ಮಾಡೋಕ್ಕಾಗಲ್ಲ. ಒಬ್ಬೊಬ್ರು ಸಿಂಗಲ್ ಆಗಿದ್ದವರಿಗೆ ಫಟಾಫಟ್ ಹೋಟೆಲಲ್ಲೇ ಹೋಗಿ ತಿನ್ನೋದು ಅಭ್ಯಾಸ ಕಡಿಮೆ ಮಾಡ್ಕೊಬೇಕು. ಆದಷ್ಟು ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್. ಏನೇ ಒಂದಾಗಲಿ ಹೆಲ್ತಿಯಾಗಿರ್ತೀರ, ಚೆನ್ನಾಗಿರ್ತೀರ. ಹೋಟೆಲಲ್ಲಿ ದುಡ್ಡು ಕೊಟ್ಟು ತಿಂದು ಹೆಲ್ತಿ ಇರಲ್ಲ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಅರಿಶಿನದ ಪುಡಿ ಹಾಕೋಣ. ಫಟಾಫಟ್ ಐದು ನಿಮಿಷದ ಒಳಗೆ ರೆಡಿ ಆಗುತ್ತೆ.
ಇದು ಬೆಳಗಿನ ಬ್ರೇಕ್ಫಾಸ್ಟಿಗೆ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ನೆನೆಸಿರೋ ಮಂಡಕ್ಕಿ ಹಾಕಿ ಇದು ಮಾಡಿ. ಈಗ ಇದು ಬಾಡಿದೆ ಫ್ರೆಂಡ್ಸ್. ಈಗ ಮಂಡಕ್ಕಿ ಹಾಕೋಣ, ನೆನೆಸಿರೋ ಮಂಡಕ್ಕಿ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದು ಬ್ಯಾಚುಲರ್ಸಿಗೆ ಹೇಳ್ಕೊಡ್ತಾ ಇದ್ದೀನಿ ಈಸಿಯಾಗಿ ಮಾಡ್ಕೊಳ್ಳೋದು. ತುಂಬ ಮಾಡೋರು ಇದಕ್ಕೆ ಸ್ವಲ್ಪ ಹುರ್ಗಡ್ಲೆ ಪುಡಿನ ಮಾಡಿ ಸ್ವಲ್ಪ ಹಾಕ್ಬೋದು, ಇಷ್ಟ ಆಗೋ ಚೆನ್ನಾಗಿರುತ್ತೆ. ಹುರ್ಗಡ್ಲೆ ಪುಡಿ ಹಾಕಿದ್ರೆ ಟೇಸ್ಟ್ ಜಾಸ್ತಿ. ಅಂದರೆ ಹಾಕಲೇಬೇಕು ಅನ್ನೋದೇನಿಲ್ಲ, ಹಾಕ್ಬೋದು, ಚೆನ್ನಾಗಿರುತ್ತೆ. ಈಗ ಈ ರೀತಿ ಆಯಿತು ನೋಡಿ ಫ್ರೆಂಡ್ಸ್. ಇದ್ರ ಜೊತೆಗೆ ನಾನು ಕಡಲೆಕಾಳು ನೆನೆಸಿದ್ದೀನಿ, ಅದನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಕಡಲೆಕಾಳು ಉಷ್ಲಿ ಅಂತ ನಮ್ಮ ಕಡೆಯಲ್ಲಿ ಹೇಳ್ತಾರೆ, ಈ ಕಡೆ ಒಂಥರ ಚೇಂಜ್ ಇದೆ. ನಾನು ಶಿವಮೊಗ್ಗದವಳು ಆಗಿರೋದ್ರಿಂದ ಮಾತು ಸ್ವಲ್ಪ ಚೇಂಜ್ ಬರುತ್ತೆ. ಯಾಕಂದರೆ ಬ್ಯಾಚುಲರ್ಸ್ ಆದರೆ ತುಂಬ ಪಾತ್ರೆಗಳು ಇಟ್ಕೊಂಡಿರಲ್ಲ, ಸ್ವಲ್ಪ ಸ್ವಲ್ಪ ಇಟ್ಕೊಂಡಿರ್ತಾರೆ. ಹಾಗಾಗಿ ಅದೇ ಬಾಣಲೆಲೇ ಇದು ಮಾಡ್ತೀನಿ. ಮತ್ತೆ ಈಗ ಬೇಯಿಸಿ ರೆಡಿಯಾಗಿ ಇಟ್ಕೊಂಡಿದ್ದೀನಿ ಕಡಲೆಕಾಳನ್ನು, ಅದನ್ನು ಒಗ್ಗರಣೆ ಹಾಕೋದು ತೋರಿಸ್ಬಿಡ್ತೀನಿ. ಹೆಲ್ತಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಳೋದು ಒಳ್ಳೇದು, ಹೋಟೆಲ್ಲು ಎಲ್ಲ ಜಾಸ್ತಿ ಬೇಡ. ಸಾಸಿವೆ ಹಾಕ್ಕೊತಾ ಇದ್ದೀನಿ, ಜೀರಿಗೆ ಸ್ವಲ್ಪ, ಇದಕ್ಕೂ ಆಲ್ರೆಡಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಚ್ಚು ರೆಡಿ ಇಟ್ಕೊಂಡಿದ್ದೀನಿ. ಒಟ್ಟು ಐದು ನಿಮಿಷದಲ್ಲಿ ಎರಡು ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರಂತೂ ಐದೇ ನಿಮಿಷದಲ್ಲಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಮಾಡ್ಕೊಳ್ಳಿ, ತಿನ್ನಿ, ಚೆನ್ನಾಗಿರುತ್ತೆ. ಒಂದು ಹತ್ತು ನಿಮಿಷ ಟೈಮ್ ಕೊಟ್ಟು ಮಾಡಿಕೊಂಡ್ರೆ ಸಬ್ಜೆಕ್ಟ್ ಇದಾಗುತ್ತೆ. ಈಗ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೊಳ್ಳೋಣ ಫ್ರೆಂಡ್ಸ್, ಸ್ವಲ್ಪ ಹಾಕ್ಕೊಂತೀನಿ. ಯಾಕಂದರೆ ಬ್ಯಾಚುಲರ್ಸ್ಗೆ ಪಾತ್ರೆ ತೊಳೆಯೋ ಕೆಲಸ ಎಲ್ಲ ತಪ್ಪುತ್ತಲ್ಲ, ಅದಕ್ಕೋಸ್ಕರ ಹೀಗೆ ಮಾಡಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಇದಾಗಿದೆ ಫ್ರೆಂಡ್ಸ್. ಈಗ ಕಡಲೆ ಬೇಯಿಸಿದ ಕಡಲೆ ಹಾಕ್ಕೊತೀನಿ. ಅಂದರೆ ಒಂದು ಎರಡು ಮೂರು ಸೀಟಿ ಕೂಗಿಸ್ಕೊಂಡಿದ್ದೀನಿ ಅಷ್ಟೇ. ನಮ್ಮ ಕಡೆ ಸುಂಡಲ್ ಅಂತಾರೆ. ಈಗ ಕಾಯಿ ತುರಿ ಹಾಕೊಳ್ಳೋಣ. ಈಗ ಆಯಿತು ನೋಡಿ ಫ್ರೆಂಡ್ಸ್, ಕಾಳು ಒಗ್ಗರಣೆ. ಟೇಸ್ಟ್ ಹೇಗೆ ಆಗಿದೆ ಅಂತ ಹೇಳ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಬೆಳಗಿನ ಬ್ರೇಕ್ಫಾಸ್ಟ್ ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಳೋದು. ಟೇಸ್ಟ್ ಹೇಗಾಗಿದೆ ಅಂತ ತೋರಿಸ್ತೀನಿ, ಹೇಳಿ ತಿಂದು ತೋರಿಸ್ತೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಾಗಿದೆ ಫ್ರೆಂಡ್ಸ್. ಇದೇ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಹ್ಞೂ ಈ ಬ್ರೇಕ್ಫಾಸ್ಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.